ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ 2024 ಒಳಗೆ ಎಲ್ಲರಿಗೂ ಚಲೋ ಆರೋಗ್ಯ ಸಿಗ್ಲಿ ಮತ್ತು ಎಲ್ಲರ ಲೈಫ್ ಒಳಗೆ ಈ 2024 ಭಾಳಷ್ಟು ಖುಷಿನ ತರಲಿ ಅಂತ ವಿಶ್ ಮಾಡಿ ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ. ಭಾಳಷ್ಟು ಜನ ಕಾಮೆಂಟ್ಸ್ ಮಾಡಕತ್ತಿದ್ರಿ, ಅಕ್ಕ ಎಲ್ಲಿ ಹೋಗಿರಿ, ಯಾಕೆ ವ್ಲಾಗ್ಸನ್ನು ಹಾಕಾಕತ್ತಿಲ್ಲ ಅಂತ. ಕರೆ ಹೇಳ್ಬೇಕಾದ್ರೆ ಒಂದು ಬ್ರೇಕ್ ತೊಗೊಂಡಿದ್ನಿ. ಫ್ಯಾಮಿಲಿ ಜೊತೆ ಮಸ್ತ್ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೀವಿ. ಅದನ್ನೆಲ್ಲ ವ್ಲಾಗ್ಸ್ ನಾನು ನಿಮ್ಮ ಜೊತೆ Mr and Mrs Vinay channel ಒಳಗೆ ಶೇರ್ ಮಾಡ್ತೀನಿ. ಎಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಿಂಗಾಗಿ ಸ್ಟೇ ಟ್ಯೂನ್ಡ್. ಈ ಹೊಸ ವರ್ಷ ಒಳಗೆ ನಾವು Mr and Mrs Vinay ಚಾನಲನ್ನು ಮತ್ತೊಮ್ಮೆ ರೀಸ್ಟಾರ್ಟ್ ಮಾಡಕತ್ತೀವಿ. ಸೊ ನೀವು ಹೊಸ ವರ್ಷನ ಹೆಂಗೆ ಆಚರಿಸಿದ್ರಿ, ಏನೇನು ಸೆಲೆಬ್ರೇಷನ್ ಮಾಡಿದ್ರಿ ಮತ್ತು ಈ ಹೊಸ ವರ್ಷದ ನಿಮ್ಮ ಪ್ಲಾನ್ಸ್ ಏನೇನು ಅದಾವು ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸೊ ಬರ್ರಿ, 2024ದು ಹೊಸ ವರ್ಷದ ಇವತ್ತ ಮೊದಲನೇ ವ್ಲಾಗನ್ನು ಶುರು ಮಾಡೋಣ.
ಈಗ ಸ್ವಲ್ಪ ಮಧ್ಯಾಹ್ನದ ಅಡ್ಗಿದ ತಯಾರಿ ಮಾಡ್ಕೊಳಕತ್ತೀನಿ. ಅನ್ನಕ್ಕಿಟ್ಟಿನಿ, ಸಾರಂತೂ ಆಲ್ರೆಡಿ ಮುಂಚೆನೆ ಮಾಡಿದ್ನಿ, ಅದನ್ನ ಸ್ವಲ್ಪ ಬಿಸಿ ಮಾಡಿ ಇಡಾಕತ್ತೀನಿ. ಸೊ ಆ್ಯಕ್ಚುಲಿ ದಿನ ಚಪಾತಿ ರೊಟ್ಟಿ ಚಪಾತಿ ರೊಟ್ಟಿ ತಿಂದು ಬೇಸರ ಬರ್ತೈತಲ್ಲ, ಹಿಂಗಾಗಿ ಇವತ್ತು ಮೆಥಿ ಥೆಪ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೀನಿ. ಸೊ ಈ ರೀತಿ ನಾನು ಮೆಂತಿ ಪಲ್ಯ ತಂದ್ಕೊಳ್ಳೆ ಸೋಸಿ ಕಾಚಿನ ಕಂಟೈನರ್ ಒಳಗೆ ಈ ರೀತಿ ಎಲ್ಲ ಸ್ಟೋರ್ ಮಾಡಿ ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಇದರಿಂದ ನೋಡ್ರಿ ಎಷ್ಟು ಫ್ರೆಶ್ ಉಳಿತೈತೆ ಪಲ್ಯ, ಏನೂ ಆಗಿರಂಗಿಲ್ಲ. ಸೊ ಹಿಂಗಾಗಿ ಎಲ್ಲ ಆಲ್ರೆಡಿ ಸೋಸ್ ಇಟ್ಟಿದ್ನಿ. ಈಗ ಇದ್ರದ್ದು ಹಿಟ್ಟು ನಾದಿ ರೆಡಿ ಮಾಡಿ ಇಡಬೇಕು. ಅಂದ್ರೆ ನಾವು ಯಾವಾಗ 1:30ಗೆ ಉಣ್ತೀವೋ 2 ಗಂಟೆಗೆ ಉಣ್ತೀವೋ ಅವಾಗ ಬಿಸಿ ಬಿಸಿ ಲಟ್ಟಿಸ್ಕೊಂಡು ಉಣಕ್ಕೆ ಬರ್ತೈತಿ ಅಂತ ಹಿಟ್ಟು ನಾದ್ಕೊಂಡು ಇಡಾಕತ್ತೀನಿ.
ನಾನು ಪ್ರೆಗ್ನೆಂಟ್ ಇದ್ದಾಗಿಂದ ಮತ್ತು ಡೆಲಿವರಿ ಆದಮೇಲೂ ಎಷ್ಟೊಂದು ಜನ ರೆಗ್ಯುಲರ್ಲಿ ನನಗೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಆದಮೇಲೆ ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ರಿಲೇಟೆಡ್ ಎಷ್ಟೊಂದೆಲ್ಲ ಕ್ವಶನ್ಸ್ ಯಾವಾಗಲೂ ಕೇಳ್ಕೊತಾನೆ ಇರ್ತೀರಿ. Because ಹೆಂಗಾಗ್ತೈತಿ ಅಂದ್ರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಮತ್ತು ಆಫ್ಟರ್ ಪ್ರೆಗ್ನೆನ್ಸಿ ನಮ್ಮ ಬಾಡಿ ಒಳಗೆ ಭಾಳಷ್ಟು ಎಲ್ಲ ಚೇಂಜಸ್ ಆಕೋತಾನೆ ಇರ್ತಾವೆ. ಅದ್ರ ಒಳಗನ ಮೋಸ್ಟ್ ಕಾಮನ್ ನಾವು ಎಲ್ಲರೂ ಫೇಸ್ ಮಾಡೋದು ಅಂದ್ರೆ ಸ್ಟ್ರೆಚ್ ಮಾರ್ಕ್ಸ್. ಆಬ್ವಿಯಸ್ಲಿ ಪ್ರೆಗ್ನೆಂಟ್ ಇದ್ದಾಗ ನಮಗೆ ಹೊಟ್ಟೆ ಬಂದಿರ್ತೈತಿ, ಹಿಂಗಾಗಿ ಸ್ಕಿನ್ ಸ್ಟ್ರೆಚ್ ಆಗಿ ಸ್ಟ್ರೆಚ್ ಮಾರ್ಕ್ಸ್ ಬರ್ತಾವೆ, ಬಾಡಿ ಒಳಗೆ ಭಾಳಷ್ಟೆಲ್ಲ ಚೇಂಜಸ್ ಆಗ್ತಿರ್ತಾವೆ. ಬಟ್ ಆಫ್ಟರ್ ಡೆಲಿವರಿ ಆ ಸ್ಟ್ರೆಚ್ ಮಾರ್ಕ್ಸ್ ಹಂಗೆ ಉಳಿದು ಅಂದ್ರೆ ನಮಗೂ ಒಂದು ಚಲೋ ಫೀಲ್ ಬರಂಗಿಲ್ಲ ಮತ್ತು ಬೇರೆ ಬೇರೆ ಥರ ಡ್ರೆಸ್ಸಸ್ ಹಾಕೊಳ್ಳೋಕ್ಕೂ ಕಂಫರ್ಟೇಬಲ್ ಆಗಂಗಿಲ್ಲ. ಸೊ ಎಲ್ಲ ಲೇಡೀಸ್ಗೆ ಆಸೆ ಇರ್ತೈತಿ ಆಫ್ಟರ್ ಡೆಲಿವರಿ ಸ್ಕಿನ್ ನಾರ್ಮಲ್ ಆಗಬೇಕು, ಸ್ಕಿನ್ ಸ್ಮೂತ್ ಆಗಬೇಕು, ಸ್ಟ್ರೆಚ್ ಮಾರ್ಕ್ ಎಲ್ಲ ಹೋಗಬೇಕು ಅಂತ. ಸೊ ಸ್ಟ್ರೆಚ್ ಮಾರ್ಕ್ ರೆಡ್ಯೂಸ್ ಮಾಡೋಕೆ ಅಥವಾ ಪ್ರಿವೆಂಟ್ ಮಾಡೋಕೆ ನಾವು ಡ್ಯೂರಿಂಗ್ ಪ್ರೆಗ್ನೆನ್ಸಿ ಮತ್ತು ಆಫ್ಟರ್ ಪ್ರೆಗ್ನೆನ್ಸಿ ಅದರದ್ದು ಕೇರ್ ತಗೋಬೇಕಾಗ್ತೈತಿ. ಸೊ ಆ ಥರ ನೀವು ಏನಾದರೂ ಸ್ಟ್ರೆಚ್ ಮಾರ್ಕ್ಗಾಗಿ ಏನು ಯೂಸ್ ಮಾಡ್ಬೋದಪ್ಪ ಅಂತ ಏನಾದರೂ ವಿಚಾರ ಮಾಡಕತ್ತಿದ್ರಂದ್ರೆ ಲವ್ ಲ್ಯಾಪ್ ಅವರ ಸ್ಟ್ರೆಚ್ ಮಾರ್ಕ್ ಆಯಿಲನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ಇದ್ರೊಳಗೆ ಆನಿಯನ್ ಆಯಿಲ್, ಕ್ಯಾಲೆಂಡುಲಾ ಆಯಿಲ್ ಮತ್ತು ವಿಟಮಿನ್ ಇ ಐತಿ. ಆನಿಯನ್ ಆಯಿಲ್ ಮತ್ತು ಕ್ಯಾಲೆಂಡುಲಾ ಆಯಿಲ್ ಒಳಗೆ ಹೀಲಿಂಗ್ ಪ್ರಾಪರ್ಟೀಸ್ ಅದಾವು ಮತ್ತು ವಿಟಮಿನ್ ಇ ದಿಂದ ಸ್ಕಿನ್ ಸ್ಟ್ರೆಂತ್ ಮತ್ತು ವೈಟಾಲಿಟಿ ಆಗ್ತೈತಿ. ಇದು ನಾನ್ ಗ್ರೀಸಿ ಐತಿ, ಫಾಸ್ಟ್ ಅಬ್ಸಾರ್ಬ್ ಆಗ್ತೈತಿ. ಹಿಂಗಾಗಿ ಸ್ಕಿನ್ ಅನ್ನ ಪ್ಯಾಂಪರ್ ಮಾಡ್ತೈತಿ ಮತ್ತು ಎವ್ರಿ ಡೇ ಯೂಸ್ಗಾಗಿ ಇದು ಪರ್ಫೆಕ್ಟ್ ಐತಿ. ಇದ್ರೊಳಗಿರುವ ಪೊಟೆಂಟ್ ಫಾರ್ಮುಲಾ ಸ್ಟ್ರೆಚ್ ಮಾರ್ಕ್ದ ಅಪಿಯರೆನ್ಸ್ ಅನ್ನ ಕಡಿಮೆ ಮಾಡಿ ಸ್ಕಿನ್ ಅನ್ನ ಸ್ಮೂದರ್ ಮತ್ತು ಫರ್ಮರ್ ಮಾಡಾಕ ಹೆಲ್ಪ್ ಮಾಡ್ತೈತಿ. ಡರ್ಮಾಟಾಲಜಿಕಲಿ ಟೆಸ್ಟೆಡ್ ಐತಿ, ಹೈಪೋಅಲರ್ಜೆನಿಕ್ ಐತಿ, ಎಲ್ಲಾ ಸ್ಕಿನ್ ಟೈಪ್ಸ್ ದವ್ರಿಗೆ ಸೂಟೇಬಲ್ ಐತಿ, ಸೇಫ್ ಮತ್ತು ಇಫೆಕ್ಟಿವ್ ಕೇರ್ ಅನ್ನ ಪ್ರೊವೈಡ್ ಮಾಡ್ತೈತಿ. ಸೊ ಯಾರ್ಯಾರ ಮದರ್ ಆಗವ್ರದಿರಿ ಅಥವಾ ಆಲ್ರೆಡಿ ಯಾರ್ ಮದರ್ಸ್ ಆಗಿರಿ, ಅವ್ರೆಲ್ಲಾರ ಅಂತಕ ಇದು LuvLap Stretch Mark Oil ಇರಬೇಕು ಅಂತ ನನಗನಿಸ್ತೈತಿ. Because during and after pregnancy ನಮ್ಗೆಲ್ಲ ಏನ್ ಸ್ಟ್ರೆಚ್ ಮಾರ್ಕ್ಸ್ ಆಗಿರ್ತಾವು, ಅದು ವಿತ್ ಮಾಯ್ಶ್ಚರೈಸೇಷನ್ ರಿಡ್ಯೂಸ್ ಮಾಡಕ, ಪ್ರಿವೆಂಟ್ ಮಾಡಕ ಇದು ನಮಗೆ ಭಾಳ ಹೆಲ್ಪ್ಫುಲ್ ಐತಿ, ಹೆಲ್ಪ್ ಮಾಡ್ತೈತಿ. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಟ್ರೈ ಮಾಡಿ ನೋಡೋದಿತ್ತು, ಚೆಕ್ ಮಾಡಿ ನೋಡೋದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ, ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ.
ಸೊಂಡಿ ನೋಡಿದ್ರೆ ಮತ್ತೊಬ್ಬೈತಿ.
ಅಯ್ಯಯ್ಯ.
ಮತ್ ಬಿದ್ದ.
ಏನಪ್ಪಾ, ದಿನಕ್ಕೊಂದ್ 10 ಸತ ಬೀಳಾಕತ್ತಾನೀಗ ಅವ. ಹೆಂಗ್, ಎಲ್ಲಿ ಬಿದ್ದ?
ಅಲ್ಲಿ ಗುಡಿಗೆ ಕರ್ಕೊಂಡು ಹೋಗಿದ್ರಲ್ಲ ಮಮ್ಮಿ, ಅಲ್ಲಿ ಗುಡಿಯಾಗ ಇದನ್ನ ಇರ್ತತ್ಲ ಆಮಿ, ಅದ್ರ ಮೇಲೇನೋ ಕಾಲು ಎಡಿಯೋದತ್ತ, ಓಡಾಡಕತ್ತಿದ್ದತ್ತ, ಅದ್ರ ಮೇಲೆ ಕಾಲು ಎಡಿವೆ ಮತ್ತು ಮುಖದ ಮೇಲೆ ಒಬ್ಬೈತಿ, ಇದೆಲ್ಲ ಪಾರ್ಟ್ ಒಬ್ಬೈತಿ.
ಹಾ. ಹಾ. ಯವ್ವಾ, ಎಷ್ಟು ಉಬ್ಬೈತ, ಭಾಳ ಉಬ್ಬೈತ್ಲಕ್ಕ ಖರೇನ.
ನಮ್ಮ ಚಿಕ್ಕುಂದ ಈಗ ನಿಮಗೆ ಖರೆ ಹೇಳ್ಬೇಕಂದ್ರ ಪೂರ್ತಿ ಸೊಂಡಿ ದಿನಕ್ಕೆ ಒಂದ್ಸಲಾರೇ ಉಬ್ಬತೈತಿ. ಅಂತ ಬರೀ ಬೀಳತ್ತಾನ, ಓಡ್ಯಾಡತಾನಲ್ಲ ಭಾಳ, ಒಟ್ಟು ಓಡುದು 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 ನಡ್ದಿರ್ತೈತಿ. ಎದಕ್ಕರೆ ಒಂಚೂರು ಇದನ್ನಾತು ಬಿದ್ದ ಬಿಟ್ಟ. ಸೊ ಏನ್ ಮಾಡ್ಬೇಕು ತಿಳಿವತ್ತು. ಮತ್ತು ಮಜಾ ಅಂದ್ರ ಬೇರೆ ಯಾವ ಬಾಡಿ ಪಾರ್ಟ್ಗೂ ಅವನಿಗೆ ಧಕ್ಕೆ ಹತ್ತವತ್ತ. ಕರೆಕ್ಟ್ ಬರೇ ಸೊಂಡಿನ ಪೂರ್ತಿ ಇಷ್ಟೆಲ್ಲ ಒಸಡಿ ಉಬ್ಬೈತಿ ಈಗ ಆ್ಯಕ್ಚುಲಿ.
ಬಾಯಿಗ ಹಂಗಲ್ಲ. ಅದ್ ಹೆಂಗಾಗತಿ ಬೀಳಣ ಬಾಯಿ ಮೇಲೆ. ಹಂಗಲ್ಲ, ಅದ್ ಏನಾಕತಿ, ಬೀಳಣ ಬಾಯಿನ ಮುಂದ್ ಆಗ್ತತ್ಲ ಮೊದ್ಲು. ಸೊ ಹಿಂಗಾಗಿ ಅದ.
ಅಲ್ಲೂ ಬಂದಿಲ್ಲ, ಹಿಂಗಾಗಿ ನಮಗೂ ಟೆನ್ಷನ್ ಆಗತ್ತೈತಿ. ಒಸಡಿ ಮೇಲೆ ಬಿದ್ದು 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 ಏನಾರೇ ಡಕ್ಕಿ ಹೋಗ್ಬಿಡ್ಬಾರ್ದು ನನ್ನ ಗುಂಡಿಗೆ ದುಕ್ಕು.
ಹಲ್ ಬರ್ತಾವಿಲ್ಲ ನೋಡ್ ಮತ್ತೆ ಚಿಕ್ಕು.
ಹಿಂಗೆ ಆಚೆಡಕ್ಲೆ ಅಮ್ಮ ಅಮ್ಮ
ಹಾ. ಬಚ್ ಬಾಯಿ ಇರ್ತೇ ನೋಡ್ ಮತ್ತೆ, ಬಚ್ ಬಾಯಿ.
ಸೊಣ್ಣೆ ನನ್ನ ಗುಂಡ.
ಸ್ವಲ್ಪ ಹಿಂಗ ಸ್ವಲ್ಪ ಒತ್ತತೇನೇನು?
ಬ್ಯಾಡ್ಗಪ್ರಿ, ನೋವು ಐತಿನ ಈಗ.
ಹಂಗಲ್ಲ, ಸ್ವಲ್ಪ ಹಿಂಗ ಇದನ್ನ ನೋಡು.
ಆಮೇಲೆ ಆಮೇಲೆ ತಡ್ರಿ, ಈಗಾರ ಮೊದ್ಲ ಈಗ ಶಾಂತ ಆಗ್ಯಾನ. ಹೌದಿಲ್ಲ? ಹೋಲಿ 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 ಆಡಕತ್ತೀರಿ? ಹೌದು, ಆಡಕತ್ತೀರಿ ಅಕ್ಕನ್ ಜೋಡಿ. ಚಾರ್ಲಿನೂ ಬಂದ. ಏ ಚಾರ್ಲಿ, ಬೇಡ, ಹಂಗೆ ಮಾಡಬೇಡ, ಸಣ್ಣ ಒಂದನವ. ಚಾರ್ಲಿ, ಹಂಗೆ ಮಾಡಬೇಡ ಚಿಕ್ಕುಗ. ನೀವಿಬ್ರು ಆಟ ಆಡಕತ್ತಾನ ಸಾನು, ಚಾರ್ಲಿಗೆ ಹೆಂಗೆ ಗೊತ್ತಾಗ್ತೈತೆ ಯಾರಿಗೋ, ತೋಡಿ ಬಂದ ಬಿಡ್ತಾನ. ಹೆಂಗೆ ಮಾಡತ್ತಾನ? ಏಯ್ ಏ, ಬೇಡ ಬೇಡ ಚಿಕ್ಕು, ಸುಮ್ಮ ಚಿಕ್ಕು ಬೇಡ, ಅವನಿಗೆ ಇದನ್ನ ಮಾಡಬೇಡ. ಅವ್ನ್ ನೀ ಆಟ ಆಡತತಿ ಅನ್ಸ್ ನಿನಗೆ ದುಗುಸ್ತಾನ ನೋಡು, ಮನ್ ದುಗುಸ್ತಾನ. ಏ ಹುಚ್ಚ ಚಾರ್ಲಿ, ಹಂಗೆ ಮಾಡಬೇಡ.
ಹಿಂಗೆ ವಾ
ಚಿಕ್ಕು ಸುಮ್ಮನೆ ಇದ್ರೆ ನೀವು ಒಂದು ಟಿಕಾಣಿ. ಅರೆ ನೀವು ಓಡಾಡತ್ತಾನ, ಅವನು ಓಡಾಡ್ತಾನೋ. ಬೇಡ ಬೇಡ ಚಿಕ್ಕು, ಚಾರ್ಲಿ ಅನ್ನತನ. ಏ ಸಾನು ನೋ ರಾಂಗ್, ಕಡೆಯಂಗಿಲ್ಲ, ಸುಮ್ಮ ವಾಸ ನೋಡಿ ಹೋಗ್ತಾನ, ಗಪ್ಪಂಗೆ ಬಡಿದಿಲ್ಲ. ಅವನು ಸಣ್ಣ ಅದಾನ, ಅವಂಗೂ ಗೊತ್ತಾಗಂಗಿಲ್ಲ, ಹೇಳುದು ಅವ್ಗೆ ಸಣ್ಣಂಗೆ ಸಣ್ಣಂಗೆ.
ನಾ ಚೀಕು ಬಾಡಿಗಾರ್ಡ್ ಅದೀನಿ.
ಹಾಂ, ಚಿಕ್ಕನ್ ಬಾಡಿಗಾರ್ಡ್ ಅದೇನ. ಚಾರ್ಲಿ ನಿಂಗೆ ಸಾನೋಕ ಸಾರಿ ಅನ್ನತ್ತಾಳ ನೋಡು.
ಚಾಲಿ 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 ಚಾಲು ಚಾಲಿ ಚಾಲು.
ಅಟ್ಟ ಬೇಕಾಗಿರ್ತೈತ ಅವಂಗ, ಮತ್ತಟ್ಟ ಜಿಗ್ದಾಡ್ತಾನ. ಚಿಕ್ಕು ನೀ ನಡು ಹಂಗೆ ನಿಂದ್ರಬೇಡ ಚಿನ್ನ. ಸಾನು ಬ್ಯಾಡಗಪ್ಪ, ಸಾನು ಬ್ಯಾಡಗಪ್ಪ, ಅವನಿಗೆ ದುಗಿಸ್ತಾನವ. ಜಸ್ಟನ ಸಾನುನ ಫ್ರೆಶ್ ಮಾಡೀನಿ. ಸೊ ಆ್ಯಕ್ಚುಲಿ ಈಗ ಥಂಡಿ ಬಿಟ್ಟೈತಲ್ಲ, ಮುಂಜಾನೆ ಭಾಳ ತಂಪಂದ್ರೆ ತಂಪು ಗಾಳಿ ಬಿಟ್ಟಿರ್ತೈತಿ. ಮತ್ತು ನಮ್ಮ ಟೈಲ್ಸು ಇವನ್ ಭಾಳ ಅಂದ್ರೆ ಭಾಳ ತಂಪಗಾಗಿರ್ತಾವೆ. ಹಿಂಗಾಗಿ ಚಿಕ್ಕುಗ ಮತ್ತು ಸಾನ್ವಿಗ ಸ್ವಲ್ಪ ವಿಂಟರ್ ಮುಗಿ ತನಕ ನಾನು ಲೇಟಾಗಿನ ಫ್ರೆಶ್ ಮಾಡಾಕತ್ತೀನಿ. ಮುಂಜಾನೆ ಆಟ ಆಡ್ತಾರವರು ಒಂದು 10-11 ಗಂಟೆ ತನಕ, 12 ಗಂಟೆ ತನಕ ಆಟ ಆಡ್ತಾರ, ಅದ್ರ ಮುಂದೆ ಫ್ರೆಶ್ ಮಾಡ್ತೀನಿ. ಚಿಕ್ಕು ಬಂದು ನೋಡ್ರಿ, ಸಾನೊಂದಾಗೋ ತನಕ ಇವರು ಚಿಕ್ಕುನ್ ಕರ್ಕೊಂಡು ಹೋಗಿದ್ರು, ಯಾಕಂದ್ರೆ ಬರೇ ಬಾತ್ರೂಮ್ ಒಳಗೆ ಓಡಿ ಓಡಿ ಹೊಂಟಿದ್ದ. ಚಿಕ್ಕು ಫ್ರೆಶ್ ಆಗೇನೋ, ಫಸ್ಟ್ ಚಿಕ್ಕನ್ ಫ್ರೆಶ್ ಮಾಡಿದ್ನಿ, ಆಮೇಲೆ ಈಗ ಸಾನು ಫ್ರೆಶ್ ಮಾಡಿ ಈಗ ಅಕ್ಕಿಗ ತಲೆ ಇಕ್ಕಾಕತ್ತೀನಿ.
ಅಂದ್ರೆ ಹೇರ್ ಸ್ಟೈಲ್.
ಆಮೇಲೆ ಹೇರ್ ಸ್ಟೈಲ್ ಮಾಡತ್ತೀನಿ. ಚಿಕ್ಕು ಒಟ್ಟ ಮಾಡ್ಸೇ ಕೊಡುವಲ್ಲಾಗಿದ್ದ, ಹಿಂಗಾಗಿ ಇವ್ರು ಕರ್ಕೊಂಡು ಹೋಗಿದ್ರು ಹೊರಗ, ಸಾನೊಂದ್ ಆಗೋ ತನಕ ಕರ್ಕೊಂಡು ಹೋಗ್ತೀನಿ ಅಂತ. ಹೋಗ್ ಜಾಗೇನ ಒಟ್ಟು ಏನೇನ್ ಸಿಗ್ತಾವ ಎಲ್ಲ ಜಗ್ಗ್ಯಾಡೋದ್ ಕೆಲಸ ನಡ್ದೈತಿ ಈಗ. ಹಾ ಹಾ, no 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 <laughs> ಅಂಜಿ ಓಡಿ ನೋಡಲ್ಲ ಎಲ್ಲಾರ್ಗಿ ಹಾಯ್ ಅಂತ ಹೇಳು.
No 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 ತೀತೈತಿ ನೋಡ, ಅದೊಂದು ಐತವ ಚಲೋ. ನೋ ಅಂದ್ರೆ ಸಾಕ ತೀತೈತಿ.
ಈಗ ಅಕ್ಕನೇ ಹೇರ್ ಸ್ಟೈಲ್ ಮಾಡವ ನೋಡಲ್ಲ.
ನೋಡಿ ನೋಡಿ,
<laughs> ನಡಿ ಅಕ್ಕ, ಲಗು ಲಗು ಹೇರ್ ಸ್ಟೈಲ್ ಮಾಡ್ಕೋ, ಆಟ ಆಡುನು ಅನ್ನತಾನ.
ನಾ ಮೊಸರು ತೊಗೊಂಬರ್ಲಿ. ಮೊಸರು ತಿಂದ, ಮೊಸರು ತಿಂದತಿ ನೋಡಿ. ಸೊ ತಿಂದ ಪಟ್ನ ಹೋಗೋಣ ತಿನ್ನ. 4, 2:30 ಆಗೈತಿ, 4ರ ತನಕ ಚಾಲು ಇರ್ತೈತೆ ಅವ್ರ ಸ್ಕೂಲ್.
ಓಕೆ,
ಪಪ್ಪ, ಈ ಡ್ರೆಸ್ ದಾಗ ಬರ್ಲಿ ನಾನು?
ನೀ ಎದಕ್ ಬರ್ತಿ? ನಾವು ಬರೇ ಹೋಗಿ ಬ್ಲೇಸರ್ ತೊಗೊಂಬರೋರ್ದು.
ನೋಡ್ಲ,
ನಿಂದೇನ್ ಕೆಲ್ಸ?
ನಾನು ಬರಕ್ಕೆ.
ಖರೆ ಏನ್ ಕೆಲ್ಸ ಐತಲ್ಲಿ? ಯಾರು ಇರಂಗಿಲ್ಲ, ನಿಮ್ ಟೀಚರು ಸುಟ್ಟಿ ಮೇಲೆ ಹೋಗ್ಯಾರ ಈಗ. ನಾ ಅಲ್ಲಿ ಬರೇ ಹೋಗಿ ದೀದಿಗೆ ಭೇಟಿಯಾಗಿ ಬ್ಲೇಸರ್ ಕೊಡ್ರಿ ಅಂತ ಅಷ್ಟೇ ಹೇಳ್ತಾನ.
ಪ್ಲೀಸ್ ಅಮ್ಮ, ನಾನು ಬರ್ತೇನಲ್ಲ.
ನೋಡಂತ
ನಾನು ಬರ್ತೇನೆ.
ಚೀಕುನು ಬಿಟ್ಟು ಹೋಗೋರ್ತೀವಿ ನಾವು.
ಇಲ್ಲ, ನಾನು ಬರಕ್ಕೆ. ಆವ್.
ನೋಡ್ರಿ ಸಾನುಗಿ ಈ ರೀತಿ ಫುಲ್ ಎಲ್ಲ ಇವತ್ತು ಕೂದ್ಲ ಮ್ಯಾಲೆ ಪೋಣಿ ಹಾಕೇನಿ, ಮಸ್ತ್ ಕ್ಯೂಟ್.
ಮುಖ ಕಾಣಕತ್ತ ಕ್ಲಿಯರ್ ಇವತ್ತು.
ಹಾ ಫುಲ್ ಕೂದ್ಲ ಉದ್ದ ಬಂದಾವಲ್ಲ, ಸೊ ಡೈಲಿ ಈ ರೀತಿ ಹಾಕಿದ್ರೆ ಆಕೆ ಮುಖ ಕಾಣ್ತೈತಿ, ಇಲ್ಲಾಂದ್ರೆ ಮುಖನೂ ಕಾಣಂಗಿಲ್ಲ. ಮತ್ತೆ ಆಕಿ ಹೇರ್ ಬ್ಯಾಂಡ್ ಹಾಕೋ ಹಾಕೋ ಅಂದ್ರೆ ಮರ್ತ ಬಿಡ್ತಾಳು.
ಅರ್ವಿ ಹಾಕತ್ತೆ.
ಅರ್ವಿ
ಮಸ್ತ್ ಆಗೈತ್, ಕ್ಯೂಟ್ ಕಾಣತೈತ್ ಪೋನಿ ಹಿಂದ.
ಕರೆನ.
ಹೌದಿಲ್ರಿ? ಬಿಡ, ಹಂಗ ಭಾಳ ಮಾಡ್ಬೇಡ, ಲೂಸ್ ಲೂಸ್ ಆಗ್ತದ ಬೋ. ಈಗರೆ ಹಾಕೇನಿ.
ಬುಧ ಬುದ್ಧಿ ಕುಡಿ ಶಾನೆ ಮಾಡು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ದೇವಿಗಂ ಗುರುದೇವ ಸರ್ವಕಾರ್ಯೇಷು ಸರ್ವದಾ. ಗಣಪತಿ ಬಪ್ಪ ಮೋರ್ಯ. ಗಣಪತಿ ರಾಯ ಮುಗಿಯುವ ಕೈಯ ಸಣ್ಣ ಸಣ್ಣ ಮಕ್ಕಳು ನಿನ್ನ ಸೇವೆ ಮಾಡಲು ತಪ್ಪಿದರೆ ಒಪ್ಪಿಕೊಳ್ಳಯ್ಯ.
ಒಪ್ಪೆ ಕೋಳಯ್ಯ. ಸೊ ನೋಡ್ರಿ, ಮೇಥಿ ಪರಾಟ ಈ ರೀತಿ ರೆಡಿ ಆಗ್ತಾವು. ಮೇಥಿ ಥೇಪ್ಲ ಅನ್ಬೋದು, ಮೇಥಿ ಪರಾಟ ಅನ್ಬೋದು, ಏನಂದ್ರೂ ನಡೀತೈತಿ. ಇದ್ರ ಜೊತೆ ಮೊಸರು ಬೆಸ್ಟ್ ಕಾಂಬಿನೇಷನ್. ಮೊಸರು ಇಲ್ಲಾಗೈತಿ ಮನೆ ಒಳಗೆ, ಅಂದ್ರೆ ಎಷ್ಟಿತ್ತಷ್ಟೆಲ್ಲ ಮುಗೀತು. ಮುಂಚಾನೆ ನಾನು ಯೂಸ್ ಮಾಡಿದ್ನಿ. ಹಿಂಗಾಗಿ ಇವ್ರು ಹೋಗ್ಯಾರಿಗೆ ಮೊಸರು ತರಾಕ. ಇವ್ರಷ್ಟು ಮೊಸರು ತಂದ್ರಂದ್ರೆ ನಾವೀಗ ಊಟ ಮಾಡೋದು. ಹೌದಿಲ್ಲ ಚಿಕ್ಕವ? ಹೌದಿಲ್ಲ? ಈಗ ಹೊಂಟಿವಿ ನಾವು ಸಾನುನ್ ಸ್ಕೂಲಿಗ. ಮುಂಜಾನೆನೆ ಹೇಳಿದ್ನಿ ನಾನು ಆಕ್ಚುಲಿ ಸಾನು ಸ್ಕೂಲಿಗೆ ರಜೆ ಬಿದ್ದೈತಿ ಮತ್ ಸ್ಕೂಲ್ ಯಾಕೆ ಹೊಂಟಿವಿ ಅಂದ್ರ, ಸಾನು ನಿನ್ನೆ ಸ್ಕೂಲ್ ಒಳಗ ಬ್ಲೇಸರ್ ಮರೆತ್ ಬಂದಾಳು. ಸೊ ನಿನ್ನೆ ಸ್ಕೂಲ್ದಿಂದ ಫೋನ್ ಬಂದಿತ್ತು, ಸಾನುನ್ ಬ್ಲೇಸರ್ ಸ್ಕೂಲ್ ಒಳಗನ ಉಳ್ದೈತಿ, ಬಂದ್ ತಗೊಂಡ್ ಹೋಗ್ರಿ ಅಂತ. ಬಟ್ ನಿನ್ನೆ ನಮಗ್ ಹೋಗೋದ್ ಆಗ್ಲಿಲ್ಲ, ಹಿಂಗಾಗಿ ಇವತ್ ಹೊಂಟಿವಿ. ಸೊ ಈಗ ಬಿಸಿಲ್ ಬಾಳ ಅಂದ್ರ ಬಾಳ್ ಸಿಕ್ಕಾಪಟ್ಟೆ ಐತಿ. ಚಿಕ್ಕುನು ಮಲ್ಕೊಂಡಿದ್ದ, ಹಿಂಗಾಗಿ ಚಿಕ್ಕು ಮತ್ ಸನ್ವಿನ್ ಮನ್ಯಾಗನ ಬಿಟ್ಟು ನಾವ್ ಅಷ್ಟ ಇಬ್ರು ಪಟ್ಟತ ಬ್ಲೇಸರ್ ಅಷ್ಟ ತಗೊಂಡ್ ಬಂದ್ ಹೋಗ್ಬಿಡೋಣ ಅಂತ ಹೊಂಟೀವಿ. ಏನ್ ಕ್ಲೈಮೇಟ್ ಅಂದ್ರು ತಿಳಿಯವಾತು. ಮುಂಜಾನೆ ಫುಲ್ ಏನಿರ್ತೈತಿ, ಥಂಡಿ ಇರ್ತೈತಿ, ಮಧ್ಯಾಹ್ನ ಫುಲ್ ಖಡಕ್ ಬಿಸಿಲ್ ಇರ್ತೈತಿ. ಹೌದಲ್ಲ?
ರೀಸೆಂಟ್ಲಿ ಥಂಡಿ ಜಾಸ್ತಿ ಆಗೈತೆ.
ಅದಲ್ಲ, ಆದ್ರೂ ಮಧ್ಯಾಹ್ನ ನೋಡ್ರಲ್ಲ ಎಷ್ಟ್ ಖಡಕ್ ಬಿಸಿಲ್ ಬೀಳ್ತೈತಿ ಈಗ. ಒಮ್ಮೆ ಮಾಡ್ ಮಾಡಿರ್ತೈತಿ, ಒಮ್ಮೆ ಬಿಸಿಲ್ ಬೀಳ್ತೈತಿ, ಏನೋ ತಿಳಿಯವಾತ ಈಗ.
ಹ್ಮ್ ಹ್ಮ್ ಹ್ಮ್.
ಫ್ರೂಟ್ಸ್ ಎಷ್ಟು ತಿಂತೀವಿ ಅಷ್ಟು ಚಲೋ ಅಲ್ಲ. ಸೊ ಸಂಜೆ 5 ಗಂಟೆ ಆಗೈತಿ. ನಾನು ಸಾನುಗ್ ಹೇಳಿದ್ನಿ ಸಂಜೆ 5 ಗಂಟೆಗೆ ನಿನಗೆ ದಾಳಂಬ್ರಿ ಸುರಿದ್ ಕೊಡ್ತೀನಿ ಅಂತ. ವಿನಯರು ಮೇಲೆ ಮೇಲೆ ಫ್ರೂಟ್ಸ್ ಮುಗಿದ್ಕೊಳ್ಳೆ ಮತ್ತೆ ಫ್ರೂಟ್ಸ್, ಫ್ರೂಟ್ಸ್ ಮುಗಿದ್ಕೊಳ್ಳೆ ಮತ್ತೆ ಫ್ರೂಟ್ಸ್ ಕಂಟಿನ್ಯೂಸ್ಲಿ ಮನೆಯೊಳಗೆ ತಂದನ ಇಡ್ತಾರು. ಅಂದ್ರೆ ಅಪ್ಪಿ ತಪ್ಪಿ ಒಂದೊಂದು ದಿನ ಸಾನು ಚಂದಂಗೆ ಊಟ ಮಾಡಲಿಲ್ಲ ಅಂದ್ರೂ ಫ್ರೂಟ್ಸ್ ಕೊಡಕ್ಕೆ ಹೆಲ್ಪ್ ಆಗ್ತೈತಿ. ಆಮೇಲೆ ಚಿಕ್ಕುಗ್ನು ನಾವು ಈಗ ಅಗದಿ ಸಣ್ಣ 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 ಪೀಸ್ ಮಾಡಿ ಅಂದ್ರೆ ಅವಂಗ ಅಗದಿ ತಿನ್ನಾಕ ನುಂಗಾಕ ಈಸಿ ಆಗಬೇಕು, ಆ ರೀತಿ ಒಂದೊಂದು ಫ್ರೂಟ್ಸನ್ನು ಇಂಟ್ರೊಡ್ಯೂಸ್ ಮಾಡತ್ತೀವಿ. ಈಗ ಸದ್ಯ ಅವ ಆ್ಯಪಲ್ ತಿತ್ತಾನು, ಆಮೇಲೆ ಆರೆಂಜ್ ತಿತ್ತಾನು, ಆಮೇಲೆ ದಾಳಿಂಬ್ರಿನೂ ತಿತ್ತಾನು, ಬಟ್ ಅದ್ರದ್ದು ಒಂದು ಸ್ವಲ್ಪ ಬೀಜ ಅದು ಎಲ್ಲ ತೆಗೆದು ಕೊಡ್ಬೇಕಾಗ್ತೈತಿ. ಆಮೇಲೆ ಬನಾನಾ ತಿತ್ತಾನು, ಬೀಜ ಇಲ್ಲದ ಸಣ್ಣ ಸಣ್ಣ ಪೀಸ್ ಮಾಡಿಕೊಟ್ರೆ ತಿತ್ತಾನು, ದ್ರಾಕ್ಷಿ ತಿತ್ತಾನು. ಸೊ ಈ ರೀತಿ ಫ್ರೂಟ್ಸ್ ಅವನು ತಿನ್ನಾಕತ್ತಾನು, ಅವಂಗೂ ಭಾಳ ಸೇರ್ತಾವು. ಇದು ಫ್ರೂಟ್ಸ್ ಏನೈತಲ್ಲ ದಾಳಂಬ್ರಿ, ಅದು ಮೊನ್ನೆ ಒಂದು ಸುಲಿದ್ ಕೊಟ್ಟಿದ್ನಿ. ಇಷ್ಟು ಕೆಂಪು ರನ್ಸ್, ಇಷ್ಟು ಕೆಂಪು ರನ್ಸ್ ಐತಲ್ಲ, ನನ್ನ ಕೈಯೆಲ್ಲ ಕೆಂಪು ಕೆಂಪಾಯ್ತು. ಸಾನು ತಿಂದಿದ್ಲು, ಸಾನು ಪೂರಾ ಡ್ರೆಸ್ ಎಲ್ಲ ಕೆಂಪು ಕೆಂಪಾಯ್ತು. ಆಮೇಲೆ ಏನೋ ನಾನು ದಾಳಂಬ್ರಿ ಸುರಿವಾಗ ಚಿಕ್ಕು ಏನೋ ಮಾಡಕತ್ತಾನಂತ ರೂಮ್ ಒಳಗೆ ಹೋಗಿ ಸ್ವಲ್ಪ ಬಟನ್ಸ್ ಎಲ್ಲ ಆನ್ ಆಫ್ ಮಾಡಿದ್ನಿ. ಸೊ ಅದಕ್ಕೆಲ್ಲ ಕೆಂಪು ಕೆಂಪು ಕಲರ್ ಹತ್ತಿತ್ತು. ಸೊ ವಿನಯವ್ರು ಕೇಳತ್ತಿದ್ರು, ಇದು ಕೆಂಪು ಕೆಂಪು ಕಲರ್ ಯಾರು ಹಚ್ಚಿರಿ ಬಟನ್ಸ್ಗೆಲ್ಲ ಅಂತ. ಸೊ ಆ ರೀತಿ ಕೆಂಪು ರನ್ಸ್ ಅದಾವು. ಹಿಂಗಾಗಿ ಈಗ ಸಂಜೆಗೆ ಸುಲಿದು ಕೊಡ್ತೀನಿ ತಿನ್ನು ಅಂತ ಅಂದಿದ್ನಿ. ಹಿಂಗಾಗಿ ಈಗ ಸುಲಿದು ಕೊಡಾಕತ್ತೀನಿ. ಹುಡುಗರ ಜೊತೆ ನಮ್ಮದು ಫ್ರೂಟ್ಸ್ ತಿನ್ನೋದಾಗ್ತತಿ. ಸೊ ದಾಳಂಬ್ರಿ ತಿನ್ನೋದೆಲ್ಲ ಆಯಿತು. ಈಗ ಆ್ಯಕ್ಚುಲಿ ಸ್ವಲ್ಪ ಬಟ್ಟೆ ಅದಾವು. ನಾನು 2 ದಿನ ಆಯಿತು ಬಟ್ಟೆ ವಾಶ್ ಮಾಡಿ ಮಾಡಿ ಹಂಗೆ ಇಡ್ತೀನಿ, ಮಡ್ಚಕ್ಕೆ ಟೈಮ ಸಿಕ್ಕಿರಲಿಲ್ಲ. ಸೊ ಈಗ ಒಮ್ಮಿಗ್ಲೇ ಎಲ್ಲ ಮಡಿಚಿ ಎಲ್ಲನೂ ಮತ್ತೆ ಎಲ್ಲೆಲ್ಲಿ ಕಪಾಟ್ ಒಳಗೆ ಇಡ್ಬೇಕಲ್ಲ ಇಡಬೇಕು. ನೋಡ್ರಿ ಇಲ್ಲಿ ಹಿಂದೆ ಮತ್ತೆ ಸ್ಟಡಿ ಟೇಬಲ್ ಹಾಲತ್ ಏನು ಮಾಡ್ಯಾರು. ನಾನು ಮೇಲೆ ಮೇಲೆ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಮೇಲೆ ಮೇಲೆ ಹುಡುಗರು ಮತ್ತು ವಿನಯರು ಕೂಡಿ ಮತ್ತೆ ಇದನ್ನೆಲ್ಲ ಗದ್ದಲ ಎಬ್ಬಿಸ್ಬಿಟ್ಟಿರ್ತಾರು, ಮತ್ತೆ ಏನೇನೋ ಏನೇನೋ ಸಾಮಾನು ತುಂಬ್ಸಾರು. ಸೊ ಅದನ್ನು ಎಲ್ಲ ನೋಡಿ ಎಲ್ಲೆಲ್ಲಿ ಇಡ್ಬೇಕಲ್ಲಿ ಇಟ್ಟು ಕ್ಲೀನ್ ಮಾಡಬೇಕು. ನನಗೆ ಸ್ವಲ್ಪ ಹೆಂಗೆ ಹ್ಯಾಬಿಟ್ ಬೀಳಾಕತ್ತೈತೆ ಅಂದ್ರೆ ಎಷ್ಟು ಆಗ್ತೈತೆ ಅಷ್ಟು ಸಾಮಾನು ಅದ್ರ ಜಾಗಕ್ಕನ ಇರಬೇಕು. ಒಬ್ವಿಯಸ್ಲಿ ಅದನ್ನ ಈಗ ಸದ್ಯ ಪಾಸಿಬಲ್ ಇಲ್ಲ, ನಂಗೂ ಗೊತ್ತೈತಿ. Because ಸಾನು ಮತ್ತು ಚಿಕ್ಕು ಭಾಳ ಸಣ್ಣವ್ರು ಅದಾರು. ಸಾನ್ವಿಗೆ ತಿಳುವಳಿಕೆ ಐತಿ, ಆದ್ರೂ ಒಂದು ಸ್ವಲ್ಪ ಏನು ಸಾಮಾನು ಅಗ್ದಿ ಮ್ಯಾಲೆ ಎತ್ತರಕ್ಕದು ಇರ್ತಾವಲ್ಲ ಅವೆಲ್ಲ ಆಕಿಗೆ ಇಡಾಕ ಬರಂಗಿಲ್ಲ. ಬಟ್ ಆಕಿಗೆ ಈಗಿಂದ ರೂಢ ಮಾಡತ್ತೀನಿ. ಅಟ್ಲೀಸ್ಟ್ ಆಕಿ ಕೈಗೆ ಏನೇನು ಸಾಮಾನು ಬರ್ತಾವ ಅವನಾರೇ ಅಲ್ಲಿದ್ದಲ್ಲೇ ಜಾಗಕ್ಕೆ ಇಡೋದು. ಆಕಿ ಮರೆತ್ರೂ ನೆನಪು ಮಾಡ್ಕೋತಾ ಇರ್ತೀನಿ. ಬಟ್ ಆದರೂ ಹಂಗೆ ಸಣ್ಣಕಿನ ಅದಾಳು, ಆಕಿನೂ ಮಾತು ಕೇಳ್ತಾಳು, ಹಾಗೇನಿಲ್ಲ. ಸೊ ಆಕಿನೂ ಪ್ರಾಕ್ಟೀಸ್ ಮಾಡತ್ತಾಳು. ಬಟ್ ಎತ್ತರಕ್ಕಿದ್ದಿದ್ದು ಸಾಮಾನದು ಈ ರೀತಿ ಇಟ್ಟು ಹೋಗ್ಬಿಡ್ತಾರು. ವಿನಯರಂತರೂ ಇಷ್ಟು ಕೆಲಸದೊಳಗೆ ಬ್ಯುಸಿ ಇರ್ತಾರಲ್ಲ, ಒಮ್ಮೊಮ್ಮೆ ನೋಡ್ರಿ ಇದು ಲ್ಯಾಪ್ಟಾಪ್ ಹಿಂಗೆ ಆನ್ ಇಟ್ಟು ಹೋಗ್ಯಾರು, ಏನೋ ಒಂದು ಇಮರ್ಜೆನ್ಸಿ ಕೆಲಸ ಬತ್ತು ಹಿಂಗಾಗಿ ಹೋಗ್ಯಾರು. ಸೊ ಇದನ್ನೂ ಎಲ್ಲ ಕ್ಲೀನ್ ಮಾಡಬೇಕು, ಬಟ್ಟೆನೂ ಮಡಚಬೇಕು. ಸೊ ಚಿಕ್ಕು ಬರ್ತಡೇದು ಫೋಟೋಸ್ ಬಂದಾವು. ನಾನು ಇಲ್ಲಿ ನಿಮ್ಮ ಜೊತೆ ಈ ವ್ಲಾಗ್ ಒಳಗೆ ಈಗ ಶೇರ್ ಮಾಡಾಕತ್ತೀನಿ, ಎಲ್ಲರೂ ನೋಡ್ರಿ ಮತ್ತು ಹೆಂಗೆ ಅನಿಸ್ತು ಹೇಳ್ರಿ. ಆ್ಯಕ್ಚುಲಿ ಯಾವುದೂ ಫಂಕ್ಷನ್ ನಾವು ಮಾಡಿದ್ಮೇಲೆ ನೆಕ್ಸ್ಟ್ ಕ್ಯೂರಿಯಾಸಿಟಿ ನಮಗೆ ಏನಿರ್ತೈತೆ ಅಂದ್ರೆ ಆ ಕಾರ್ಯಕ್ರಮದ ವಿಡಿಯೋ ಹೆಂಗೆ ಬಂದೈತಿ ನೋಡಬೇಕು, ಆಮೇಲೆ ಫೋಟೋ ಹೆಂಗೆ ಬಂದೈತಿ ನೋಡಬೇಕು. ಸೊ ವಿಡಿಯೋಗ್ರಾಫರ್ ಮತ್ತು ಫೋಟೋಗ್ರಾಫರ್ ಏನಾದ್ರು ಈ ಫೋಟೋಸ್ ಮತ್ತು ವಿಡಿಯೋಸ್ ಕೊಡಕ್ಕೆ ಡಿಲೇ ಡಿಲೇ ಮಾಡಿದ್ರು, ತಡ ತಡ ಮಾಡಿದ್ರಂದ್ರೆ ಆ ಕ್ಯೂರಿಯಾಸಿಟಿನ ನಮ್ದು ಹೋಗ್ಬಿಡ್ತೈತಿ. ಆಮೇಲೆ ಅವ್ ಬಂದ್ರು ಹಾಂ ಓಕೆ ಓಕೆ ಅಂತ ಅನಿಸ್ಬಿಡ್ತೈತಿ, ನೋಡೋಕಷ್ಟು ಮನಸ್ಸು ಉಳ್ದಿರಂಗಿಲ್ಲ. ಬಟ್ ಈ ಸರ್ತಿ ನಾವು ಏನು ಚಿಕ್ಕುನ್ ಬರ್ತಡೇಗೆ ನಮಗೆ ವಿಡಿಯೋಗ್ರಾಫರ್ ಮತ್ತು ಫೋಟೋಗ್ರಾಫರ್ ಇದ್ದರು, ಅವರು ಭಾಳ ಚಲೋ ಸರ್ವಿಸ್ ಕೊಟ್ಟರು. ನಮಗೆ ಭಾಳ ಜಲ್ದಿ ಕ್ವಿಕ್ಲಿನ ವಿಡಿಯೋ ಆಗಲಿ ಫೋಟೋ ಆಗಲಿ ಕೊಟ್ಟರು. ಸೊ ಅದು ಒಂಥರ ಖುಷಿ, <laughs> because ಆ ಕ್ಯೂರಿಯಾಸಿಟಿ ಇದ್ದಾಗನ ಅದನ್ನು ನೋಡೋದೊಂದು ಬೇರೆನೇ ಇರ್ತೈತೆ ಅದು. ಸೊ ಹಿಂಗಾಗಿ ಅವನು ಎಲ್ಲ ಫೋಟೋಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ, ನೋಡ್ರಿ ಮತ್ತು ನಿಮಗೆ ಹೆಂಗೆ ಅನಿಸ್ತು ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಚಲೋ, ಬಾಯ್ ಬಾಯ್.